ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ವಿಡಿಯೋ ಅಪ್ಲೋಡ್ ಮಾಡೋದು ತುಂಬಾ ಲೇಟ್ ಆಗ್ತಾಯಿದೆ, ನೆಟ್ವರ್ಕ್ ಪ್ರಾಬ್ಲಮ್ ಆಯಿತಾ, ಅದಕ್ಕೆ ಅಂತೇಳಿ ಸ್ವಲ್ಪ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಕಳೆದ ವೀಡಿಯೋದು ಕಂಟಿನ್ಯೂಯೇಷನ್ ವೀಡಿಯೋ ಹಾಕ್ತೀನಿ ಅಂತ ಹೇಳಿದೆ. ಅದೇ ವೀಡಿಯೋ ತುಂಬ ದಿನ ಆಗಿತ್ತು, ನೆಟ್ವರ್ಕು ಮಗಂದು ಡ್ಯಾನ್ಸ್ ಪ್ರೋಗ್ರಾಮು ಅಂತ ಹೇಳ್ಕೊಂಡು ಟೈಮೇ ಇರಲಿಲ್ಲ, ಅದಕ್ಕಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕಳೆದ ಸರಿ ಹೇಳ್ದಂಗೆ ಹಳ್ಳಿ ಜೀವನ ಚಂದ ಅಂತ ಹೇಳ್ತಾ ಇದ್ದೆ, ಚಂದ ಅಲ್ಲ ನೋಡಿ. ಹೋಗಿದ್ದಾಗ ನಮ್ಮ ಅಣ್ಣನಿಗಂತೂ, ನಮ್ಮ ದೊಡ್ಡಪ್ಪನ ಮಗನಿಗೆ ಎತ್ತುಗಳದೊಂದು ಕ್ರೇಜ್ ಅಂತ ಹೇಳಿದ್ರೆ, ಯಾವ ಎತ್ತುಗಳು ಬೇಕು ಅಂತ ಅಂದರು ರೈತರಿಗೆ ಇವನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಒಳ್ಳೊಳ್ಳೆ ಎತ್ತುಗಳನ್ನ ಕೊಡಿಸ್ತಾನೆ. ಇವಾಗ ತರ್ತಾನೆ, ಪುನಃ ನೆಕ್ಸ್ಟ್ ಡೇ ಮಾರ್ತಾನೆ, ಇವಾಗ ತರ್ತಾನೆ, ಪುನಃ ನೆಕ್ಸ್ಟ್ ಡೇ ಮಾರ್ತಾನೆ. ಅಂದರೆ ದನಗಳನ್ನೂ ಒಳ್ಳೆ ಸ್ವಂತ ಅಣ್ಣ ತಮ್ಮದಿರ್ ಥರ ಪ್ರೀತಿ ಮಾಡ್ತಾನೆ. ತುಂಬ ಇಷ್ಟ ಪಾಪ ಅವನಿಗೆ. ಅಷ್ಟೊಂದು ಖುಷಿಯಿಂದ ಏನು ಹೇಳ್ತಾರೆ ಅಂದರೆ ಹಳ್ಳಿಕಾರ್, ಅವನು ಇನ್ಸ್ಟಾ ಐಡಿಲೂ ಕೂಡ ಹಳ್ಳಿಕಾರ್ ರಾಜೇಶ್ ಅಂತಲೇ ಹಾಕ್ಕೊಂಡಿದ್ದಾನೆ. ಯಾರಿಗಾದ್ರೂ ಉಳುಮೆಗೆ ಎತ್ತುಗಳು ಏನಾರು ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಇನ್ಸ್ಟಾಗ್ರಾಮಲ್ಲಿ ಹಳ್ಳಿಕಾರ್ ರಾಜೇಶ್ ಅಂತ ಇದೆ, ಹೋಗಿ ಕಾಂಟ್ಯಾಕ್ಟ್ ಆಗಿ ಆಯಿತಾ, ನಿಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾನೆ. ಹಾಗೆ ಹಳ್ಳಿಗೂ ಸಿಟಿಗೂ ಇರೋ ವ್ಯತ್ಯಾಸ ಎಂತ ಗೊತ್ತಾ? ಹಳ್ಳೀಲಿ ನೋಡಿ ಹೀಗೆ ನ್ಯಾಚುರಲ್ ಆಗಿ ಅಂದರೆ ಎಲ್ಲ ಬೆಳಿಬೇಕು. ಈಗ ಸುಮ್ಮನೆ ಒಣಗಿದ ಕಾಳಾಗಲಿ ತೆಂಗಿನಕಾಯಿ ಆಗಲಿ ಮತ್ತೊಂದಾಗಲಿ ಸಿಗೋದಿಲ್ಲ. ಒಬ್ಬೊಬ್ರು ಹೇಳ್ತಾ ಇರ್ತಾರೆ, ಹಳ್ಳಿ ಕಡೆ ಚಂದ, ಅವ್ರೇನು ತುಂಬ ತಗೊಳಂಗಿಲ್ಲ, ನಾವೆಲ್ಲನೂ ಇಲ್ಲಿ ದುಡ್ಡು ಕೊಟ್ಟೆ ತಗೊಬೇಕು ಅಂತ. ಆದ್ರೂ ನಾವಿಲ್ಲಿ ಸಿಟಿಲಿರೋರು ದುಡ್ಡು ಕೊಟ್ಟು ತಗೊಂಡ್ರು ಹಳ್ಳಿಲಿರೋರು ಅಷ್ಟೇ ಕಷ್ಟಪಡ್ತಾರೆ. ಒಂದು ಎಲ್ಲ ಬೆಳೆಗಳನ್ನೂ ಬೆಳೀತಾರೆ, ಆದರೆ ಅಷ್ಟೇ ಒಂದು ಎಫರ್ಟ್ ಕೂಡ ಇರುತ್ತೆ. ಹಾಗೆ ನಾನು ಮತ್ತು ನಮ್ಮ ಅತ್ತೆಯರು ಅತ್ತೆ ಮಕ್ಕಳೆಲ್ಲ ಸೇರಿಕೊಂಡು ಹೊಗೆ ಹೊಲದೊಳಗೆ ಸೊಪ್ಪಿನ ಹುಡುಕಾಟ ಅನ್ವೇಷಣೆ ಮಾಡ್ತಾಯಿದ್ವಿ. ಅಲ್ಲಿ ಕಾಣ್ತಾ ಇದೆಯಲ್ಲ ಅದೆಲ್ಲ ಸೊಪ್ಪಲ್ಲ, ಬರೀ ಕಚಡಗಳು. ಪಾಪ ಸರಿಯಾಗಿ ಮಳೆ ಇಲ್ದೇ, ಮಳೆ ಜಾಸ್ತಿಯಾಗಿ ಹೊಲನ ಮಳೆ ಇಲ್ದೇ ಅಲ್ಲ, ಬೇಕಾಗಿರೋ ಟೈಮಲ್ಲಿ ಮಳೆ ಬರ್ದೇ ಬೇಡದಿರೋ ಟೈಮಲ್ಲಿ ಮಳೆ ಬಂದಿರುತ್ತಲ್ವ, ಆ ಟೈಮಲ್ಲಿ ಹೊಲನ ಉಳೋಕ್ಕಾಗಲ್ಲ, ಉತ್ತರೆ ಗಿಡಗಳೆಲ್ಲ ಎದ್ದು ಬರುತ್ತೆ ಅಂತ ಹೇಳಿ ಉಳ್ದನೆ ಉಳ್ದನೆ ಪಾಪ ತುಂಬ ಕಚಡ ಬೆಳ್ಕೊಂಡು ಅದು ಹೆಂಗೆ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಹೊಲದಲ್ಲೂ ಅಷ್ಟೇ, ಎಲ್ಲರ ಹೊಲದಲ್ಲೂ. ನಾವಾಗ ದೊಡ್ಡಪ್ಪನ ಮನೆ ಹೊಲದಲ್ಲಿ ಸೊಪ್ಪನ್ನ ಕೀಳ್ತಾ ಇದ್ವಿ. ಚಂದ ಅಲ್ಲ ಈಗೆಲ್ಲ ಒಟ್ಟಿಗೆ ಸೇರಿದಾಗ ಹೋಗಿ ಒಂದು ಸೊಪ್ಪನ್ನ ಕುಯ್ಯೋದಾಗಲಿ, ಅದೊಂಥರ ಎಕ್ಸ್ಪೀರಿಯನ್ಸ್ ಸೂಪರಾಗಿರುತ್ತೆ ಅಲ್ವಾ. ನೀವು ಹಿಂಗೆ ಹಳ್ಳಿ ಕಡೆ ಹೋದಾಗ ಈ ಥರ ಎಲ್ಲ ತಲಾಶ್ ನಡೆಸ್ತಾ ಇರ್ತೀರಾ? ತಲಾಶ್ ಅಂತ ಹೇಳಿದ್ರೆ ಹಿಂಗೆ ಸೊಪ್ಪು ಹುಡ್ಕೋದು ಅದೆಲ್ಲ ಮಾಡ್ತಾ ಇರ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ನಿಂಗೆ
ನೀನು ಗುಡ್ಡು ಮಗ.
ದಿಗ್ಗೋ ಕ್ರೀಮ್ ಹಾಕೊಂಡಿಲ್ಲ.
ನೀನು ಗುಡ್ಡು ಮಗ. ಯಾರು ಕರ್ಚಿಫು?
ನಮಗೆ.
ಅಯ್ಯೋ, ಅದು cute ಕ್ಯೂಟಾಗಿ ಅತ್ತೆ ಅಂತ ಹೇಳ್ತಾ ಇದ್ರೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ಅದೊಂಥರ ಮಕ್ಕಳು ಅನ್ನೋದೇ ಒಂದು ಸಂತೋಷ. ನಮಗೆ ಮಕ್ಕಳಿದ್ರು ನನ್ನ ತಮ್ಮನ ಮಗು ಅಂತ ಹೇಳ್ಬೇಕಾದ್ರೆ ಅದೊಂದು ಎಕ್ಸ್ಟ್ರಾ ಒಂದು ಪ್ರೀತಿ ಇರುತ್ತೆ ಅಲ್ವಾ? ಅದರಲ್ಲೂ ಅದು ಮುದ್ದು ಮುದ್ದಾಗಿ ಅತ್ತೆ ಅತ್ತೆ ಅಂತ ಹೇಳ್ತಾ ಇದ್ರೆ ಕೇಳಲಿಕ್ಕೆ ಒಂದು ಸಂತೋಷ ಆಗುತ್ತೆ. ಅಪ್ಪನ ಮನೆಗೆ ಹೋಗೋದು ಅಂದರೆ ಒಂದು ಸಂತೋಷ, ಅದರಲ್ಲೂ ಹಿಂಗೆ ಮುದ್ದು ಮಾಡೋ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಇನ್ನೂ ಎಷ್ಟೊಂದು ಖುಷಿಯಾಗುತ್ತೆ ಅಲ್ವಾ? ನನಗಂತೂ ಹೋಗೋದು ಹೋಗ್ಬಿಡ್ತೀನಿ ಆಯಿತಾ, ಬರಬೇಕಾದ್ರೆ ಬಿಟ್ಟು ಬರೋಕ್ಕೆ ಮನಸ್ಸಿರೋದಿಲ್ಲ. ಅದರಲ್ಲೂ ಇವನು ಮಾತಾಡೋ ಮಾತುಗಳಿಗಂತೂ ಯಪ್ಪ ಮಿಸ್ ಮಾಡ್ಕೊತೀನಿ ತುಂಬ ಅಂತ ಅನಿಸ್ತಾ ಇರ್ತದೆ. ಅಷ್ಟೊಂದು ಕ್ಯೂಟಾಗಿ ಮಾತಾಡ್ತಾನೆ. ಹೋದಾಗ ಒಂದು ಸ್ವಲ್ಪ ಹೊತ್ತು ಮಾತಾಡ್ಸೋದೇ ಇಲ್ಲ, ನಾನು ಯಾರೋ ಗೊತ್ತೇ ಇಲ್ಲ ಅನ್ನೋ ಥರ ಆಡ್ತದೆ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಒಂಚೂರು ಅಡ್ಜಸ್ಟ್ ಆಗ್ತಾನಲ್ವ, ಆವಾಗ ಅತ್ತೆ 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 ಅಂತ ಹೇಳಬೇಕಾದ್ರೆ ಆ ಅತ್ತೆ ಅಂತ ಹೇಳೋ ಪದನ ಕೇಳಲಿಕ್ಕೇ ಒಂದು ಸಂತೋಷ ಆಗುತ್ತೆ ಅಲ್ವಾ ಫ್ರೆಂಡ್ಸ್? ಚಂದ ಅಲ್ಲ ಮಕ್ಕಳು. ಹಾಗೆಯೇ ನಾನು ಮದುವೆಗೆ ಹೋಗಿದ್ದೆ ಅಂತ ಹಿಂದಿನ ವೀಡಿಯೋ ಹಾಕಿದ್ದೆ ಅಲ್ವಾ. ನೆಕ್ಸ್ಟ್ ದಿನ ಕರ್ನಾರೆ ಅಂತ ಹೇಳಿದ್ರೆ ಆಲ್ರೆಡಿ ಮದುವೆನೇ, ಇವಾಗೆಲ್ಲ ಮದುವೆ ಅಂತ ಹೇಳಿದ್ರೆ ಒಂದೇ ದಿನ ಧಾರೆ ಕರ್ನಾರೆ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಕರ್ನಾರೆ ಅಂತ ಹೇಳ್ತೀವಿ ಅಥವಾ ಬೀಗರೌತಣ ಅಂತ. ಅಲ್ಲೇ ಒಂದೇ ಊರಲ್ಲಿ ಮದುವೆ ಮಾಡ್ಕೊಂಡಿದ್ದಾಯ್ತಾ. ನಮ್ಮ ಮನೆಯಿಂದ ಕೆಳಗಡೆ ಹುಡುಗಿ ಮನೆ, ನಮ್ಮ ಮನೆಯಿಂದ ಮುಂದ್ಗಡೆ ಮನೆ ಹುಡುಗನ ಮನೆ. ಹಾಗೆ ಸಿಂಪಲ್ಲಾಗಿ ಮನೆಯವ್ರುಗಳೆಲ್ಲ ಹೋಗಿ ಬೀಗರೌತಣ ಎಲ್ಲ ಅವತ್ತೇ ಧಾರೆ ದಿನ ಆಗಿತ್ತು. ಆದ್ರೂ ಹುಡುಗಿನ ಕರಿಯೋ ಶಾಸ್ತ್ರ ಅಂತ ಇರುತ್ತಲ್ವ, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಚಂದ ಇದು. ಇಲ್ಲಿ ಎಂತ ಅಂತ ಹೇಳಿದ್ರೆ ಇವಾಗೆಲ್ಲ ಬೊಫೆ ಸಿಸ್ಟಮಲ್ಲಿ ಊಟ ಅಂತೆಲ್ಲ ಇದೆ, ಆದರೆ ನಮ್ಮ ಹಳ್ಳಿ ಕಡೆ ಇನ್ನೂ ಹಳೇ ಕಾಲದ ಪದ್ಧತಿಲಿ ಚಂದ ಅಲ್ಲ ಕೂತ್ಕೊಂಡು ಊಟ ಬಡಿಸೋದು, ಅದರಲ್ಲೂ ನೆಲದಲ್ಲಿ ಕೂತ್ಕೊಂಡು ಊಟ ಮಾಡೋದು, ಅದೆಲ್ಲ ನಿಜವಾಗ್ಲೂ ತುಂಬ super ಡೂಪರ್ ಅಲ್ಲ ಫ್ರೆಂಡ್ಸ್. ಎಷ್ಟೇ ನಾವು ವೈಜ್ಞಾನಿಕವಾಗಿ ಮುಂದುವರೆದ್ರೂ ಕೂಡ ನಮ್ಮ ಹಳೆ ಪದ್ಧತಿ ಸಂಪ್ರದಾಯಗಳೆಲ್ಲ ನಿಜವಾಗ್ಲೂ ತುಂಬ ಮನಸ್ಸಿಗೆ ಖುಷಿ ಕೊಡುತ್ತೆ. ಇವಾಗೆಲ್ಲ ಮಿಷಿನ್ ಯುಗ, ಬಟ್ ಅದರಲ್ಲಿ ಸಂತೋಷ ಇರೋದಿಲ್ಲ. ಒಂದು ಹಳೆ ಕಾಲದ ಸಂಪ್ರದಾಯಗಳನ್ನ ನೋಡಬೇಕಾದ್ರೆ ನಮಗೂ ನಮ್ಮ ಬಾಲ್ಯ ಎಲ್ಲ ನೆನಪಾಗ್ಬಿಡುತ್ತೆ ಅಲ್ವಾ. ಅದಿನ್ನೂ ಹಳ್ಳೀಲಿ ಜೀವಂತವಾಗಿದೆ ಅಂತಲೇ ಹೇಳ್ಬೋದು. ಹಳೆ ಪದ್ಧತಿ ಆಗಲಿ ಸಂಪ್ರದಾಯಗಳಾಗಲಿ. ನಾನು ಕಳೆದ ವೀಡಿಯೋದಲ್ಲಿ ಹಾಕಿದೆ, ಒಂದು ಮದುವೆ ಆದಮೇಲೆ ಆಗ ನಾನು ಸಣ್ಣೋರಿರೋದಕ್ಕೆ ಪ್ರತಿಯೊಂದು ಮನೆಗೂ ಮೆರವಣಿಗೆ ಹೋಗೋರು. ಅದನ್ನ ಇವಾಗ ಸುಮಾರು ಜನ ಬಿಟ್ಟೇ ಬಿಟ್ಟಿದ್ದಾರೆ. ಆದರೆ ನಮ್ಮ ಹಳ್ಳಿ ಕಡೆ ನಮ್ಮೂರಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆಗೂ ಹೋಗಿ ಮೆರವಣಿಗೆ ಮಾಡಿಕೊಂಡು ಹುಡುಗ ಹುಡುಗಿನ ಏನು ಹುಡುಗನ ಹೆಸರೇನು ಹುಡುಗಿ ಹೆಸರು ಏನು ಅಂತ ಕೇಳಿಕೊಂಡು ಆ ಸಂಪ್ರದಾಯ ಇನ್ನೂ ಇದೆ. ಅದೆಲ್ಲ ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಅದೆಲ್ಲ ಆದಮೇಲೆ ಹುಡುಗನ ಮನೆಯಿಂದ ಮಡ್ಲಕ್ಕಿ ಉಯ್ತಾ ಇದ್ದಾರೆ ಜೋಡಿಗಳಿಗೆ. ಆಗ ಏನೆಲ್ಲೋ ಕಾಮಿಡಿ ಮಾಡ್ತಾಯಿದ್ರು. ನಮ್ಮ ಅತ್ತೆ ಮಗಳದು 28ನೇ ವರ್ಷದ ಆ್ಯನಿವರ್ಸರಿ ಇತ್ತು ನೆಕ್ಸ್ಟ್ ಡೇ. ಅದ್ರ ಬಗ್ಗೆ ತಮಾಷೆ ಮಾಡ್ತಾಯಿದ್ವಿ. ನಾಳೆ ಆ್ಯನಿವರ್ಸರಿ ಇದೆ, ಇವತ್ತೇ ಪುನಃ ಹೊಸ ಜೋಡಿಗಳಿಗೆ ಹೊಸದಾಗಿ ಮದುವೆ ಆಗಿರೋ ದಿನ ಎಲ್ಲ ನೆನಪಾಗಬೇಕು ನಿಮಗೆ, ನಾಳೆ ಒಳ್ಳೆ ಪಾರ್ಟಿ ಕೊಡಿಸ್ಬೇಕು ಅಂತೆಲ್ಲ ಹೇಳಿ ನೆಗಾಡ್ತಾ ಇದ್ವಿ. ಅದಕ್ಕೇ ಅಕ್ಕನೂ ನೆಗಾಡ್ತಾ ಇದ್ದಾರೆ.
ಎಲ್ಲ ಒಟ್ಟಿಗೆ ಸೇರಿದಾಗ ಎಲ್ಲ ಹಳೆ ವಿಚಾರಗಳನ್ನ ಹೇಳ್ಕೊಂಡು ಕೆದ್ಕೊಂಡು ಕೆದ್ಕೊಂಡು ಆ ವಿಚಾರಗಳನ್ನ ಮಾತಾಡ್ತಾ ಮಾತಾಡ್ತಾ ಇರೋದ್ರಲ್ಲೇ ಒಂದು ದೊಡ್ಡ ಖುಷಿ ಇರುತ್ತೆ ಅಲ್ವಾ. ಅದಾದಮೇಲೆ ಹುಡುಗ ಹುಡುಗಿಗೆ ಹುಡುಗನ ಮನೆಯಿಂದ ಮಡ್ಲಕ್ಕಿ ಒಯ್ದು ಪುನಃ ವಾಪಸ್ ಹುಡುಗಿ ಮನೆಗೆ ಕಳಿಸ್ತಾ ಇದ್ದಾರೆ. ಇವಳಿಗೆ ಒಂದು ಅಡ್ವಾಂಟೇಜ್ ಏನು ಗೊತ್ತುಂಟಾ, ಇವ್ರ ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ನೋಡಿದ್ರೆ ಇವ್ರ ಅಪ್ಪನ ಮನೆ ಕಾಣಿಸುತ್ತೆ, ಅವ್ರ ಅಪ್ಪನ ಮನೆ ಬಾಗ್ಲಲ್ಲಿ ನಿಂತ್ಕೊಂಡು ನೋಡಿದ್ರೆ ಇವಳ ಗಂಡನ ಮನೆ ಕಾಣಿಸುತ್ತೆ. ಎಷ್ಟೊಂದು ಚಂದ ಅಲ್ಲ. ಬಸ್ ಚಾರ್ಜ್ ಇಲ್ಲ, ಒಂದು ದಿನ ಇಡೀ ಹೋಗ್ಬೇಕು ಅಂತ ಹೇಳಂಗಿಲ್ಲ. ಅಯ್ಯೋ ಇವತ್ತು ಅಪ್ಪನ ಮನೆಗೆ ಹೋಗ್ಬೇಕು ಅಂತ ಹಿಂದಿನ ದಿನದಿಂದನೇ ಸೆಲೆಬ್ರೇಷನ್ ಮಾಡಿಕೊಂಡು ಓಡಾಡಬೇಕು ಅನ್ನೋದಿಲ್ಲ. ಟಕ್ಕಂತ ನೆನಪಾದಾಗೆಲ್ಲ ಹೋಗಿ ಬರ್ತಾ ಇರ್ಬೋದು.
ಅದಕ್ಕೆ ಇವಳ
ತಮಾಷೆ ಮಾಡಿಕೊಂಡು ಕಾಲು ಎಳಿತಾ ಇದ್ವಿ ನಾವು. ನಾನು ಮತ್ತು ನನ್ನ ನಾದಿನಿ ಮಾತಾಡ್ಕೋತಾ ಇದ್ದೋ, ನನಗೇನಾರು ಹಿಂಗಿದ್ದಿದ್ರೆ ನಾನು ಮನೇಲಿ ಸಾಂಬಾರು ಮಾಡ್ತಿರ್ಲಿಲ್ಲ ಜಾಸ್ತಿ, ಆ ಸಾಂಬಾರು ಆಯಿತಾ, ಎಲ್ಲ ನಾಷ್ಟ ಎಲ್ಲ ರೆಡಿ ಆಯಿತಾ ಅಂತ ಹೇಳ್ಕೊಂಡು ಅವಾಗವಾಗ ಬಂದು ತಗೊಂಡು ತಗೊಂಡು ಹೋಗ್ತಾ ಇರ್ತಿದ್ದೆ ಅಂತ ಹೇಳ್ತಿದ್ದೆ. ಆದ್ರೂ ಪಾಪ ಅವಳಿಗೆ ಅನಿಸ್ತಾ ಇರುತ್ತೆ ಹುಡುಗಿಗೆ, ಅಯ್ಯೋ ಒಂದು ದಿನ ಇಡೀ ಹೋಗ್ಬೇಕಿತ್ತು, ಅಷ್ಟೊಂದು ದೂರ ಇರಬೇಕಿತ್ತು ಅಂತ. ಯಾವಾಗಲೂ ನಾವು ಇಲ್ದಿರೋದನ್ನೇ ಆಸೆ ಪಡೋದಲ್ವ, ನಮ್ಮ ಅಪ್ಪನ ಮನೆ ಹತ್ರ ಇರಬೇಕಿತ್ತು ಅಂತ.
ನಾವಂತೀವಿ
ಈಗ ಇವಳು ಅನ್ಕೋತಾಳೇನೋ, ಅಯ್ಯೋ ದೂರ ಇರಬೇಕಿತ್ತು, ಅಪ್ಪನ ಮನೆಗಾದರೂ ಹೋಗೋ ನೆಪದಲ್ಲಿ ಒಂದಿನ ಆರಾಮಾಗಿ ಟೂರ್ ಹೊಡ್ಕೊಂಡು ಬರ್ಬೋದಿತ್ತು ಅಂತ. ಹಾಗೆ ಮನೆಗೆ ಬಂದಮೇಲೆ ಪುನಃ ಇವ್ರದ್ದು ಫೋಟೋ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದೋ, ತಮಾಷೆ ಮಾಡ್ತಾಯಿದ್ರು ಅವರು. ನೆಕ್ಸ್ಟ್ ನಾವೆಲ್ಲ ನಮ್ಮ ಮದುವೆ ಫುಲ್ಲು ಯೂಟ್ಯೂಬಲ್ಲಿ ಮಿಂಚಿಸ್ತದೆ ಅಕ್ಕ ಅಂದ್ಕೊಂಡು ತಮಾಷೆ ಮಾಡ್ತಾಯಿದ್ದ ಹುಡುಗನು. ಹಾಗೆ ಅಲ್ಲಿಂದ ವಾಪಸ್ ನಮ್ಮ ಮನೆಗೆ ಬಂದ್ವಿ. ಪುನಃ ಶುರು ಆಯಿತು ನನ್ನ ಅಳಿಯಿಂದು ತರಲೆಗಳು.
ಅತ್ತೆ ಬಾ ಬಾ ಅತ್ತೆ. ಅತ್ತೆ ಬಾ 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 ಬಾ. ಅತ್ತೆ ನಾನು ಅತ್ತೆ ಅತ್ತೆ ನಾನು ಕೈ.
ಅವನಿಗೆ ಅತ್ತೆ ಬೈಯೋದಿಲ್ಲ ಅನ್ನೋದು ಕನ್ಫರ್ಮ್ ಆಯಿತು ಕಾಣಿಸ್ತದೆ. ಆವಾಗ ಆವಾಗ ಮಣ್ಣು ತಗೊಂಬರೋದು, ನನ್ನ ಕೈ ಮೇಲೆ ಸುರಿಯೋದು, ಇಲ್ದರೆ ಕಾಲು ಮೇಲೆ ಸುರಿಯೋದು, ಅದೇ ಕೆಲಸ ಮಾಡ್ತಾಯಿದ್ದ. ನನಗೂ ಪಾಪ ಅದಕ್ಕೆ ಬೈಯೋ ಮನ್ಸು ಬರ್ತಾ ಇರಲಿಲ್ಲ. ಅದಕ್ಕೆ ನಾನು ಅದನ್ನ ಹೇಳ್ತಿದ್ಲು, ಅಕ್ಕ ನೀನು ಒಳ್ಳೆ ಚೆನ್ನಾಗಿ ನಾಟಕ ಆಡಿಸ್ತಾ ಇದೀಯ, ಅವ್ನು ಅದನ್ನೇ ಅಡ್ವಾಂಟೇಜಾಗಿ ತಗೊಂಡು ನೋಡ್ಕೋಕ ಅಂತ ಹೇಳ್ತಾಯಿದ್ಲು.
ನಿನ್ನ ಮೇಲೆ ಮಣ್ಣು
ಅದು ಹಂಗೇನೆ ಮಾಡ್ತಾಯಿತ್ತು. ಆದರೂ ಒಂಥರ ಖುಷಿ, ಅವನಂಗೆ ಮಾಡ್ತಾಯಿದ್ರು ನಂಗೆ ಬೇಜಾರೇ ಆಗ್ತಾ ಇರಲಿಲ್ಲ, ಅದು ಒಂಥರ ಖುಷಿ ಆಗ್ತಿತ್ತು. ಪಾಪ ಈ ವಿಡಿಯೋ ಮಾಡಬೇಕಾದ್ರೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ.
ಮಮ್ಮಿ ನಿಜನಾ?
ವೀಡಿಯೋ ಮಾಡಬೇಕಾದ್ರಲ್ಲ, ವಾಯ್ಸ್ ಓವರ್ ಕೊಡಬೇಕಾದ್ರೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ, ಅವನ್ನ ನೆನಪಾಗ್ತಾ ಇದೆ. ಪುನಃ ಇವಾಗ ನೋಡೋಕೆ ಹೋಗೋಣ ಅಂತ ಅನ್ನಿಸ್ತಾ ಇದೆ, ಆದರೆ ಇವಾಗ ನೋಡೋಕೆ ಹೋಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಜಾಸ್ತಿ ಹೋಗೋದಿಲ್ಲ ಆಯಿತಾ.
ಸ್ಕೂಲ್ ಟೈಮ್.
ಆಲ್ಮೋಸ್ಟ್ ಅಲ್ಲೂ ರಜದ ಟೈಮಲ್ಲಿ, ಅದು ಬಿಟ್ಟರೆ ಏನಾದರೂ ಫಂಕ್ಷನ್ಗಳಿದ್ದರೆ ಆ ಥರ ಮಾತ್ರ ಹೋಗೋದು, ಇಲ್ಲ ಅಂತ ಹೇಳಿದರೆ ಹೋಗೋದಿಲ್ಲ. ಯಾಕೆಂದರೆ ನಮಗೆ ಅಷ್ಟು ಹತ್ರನೂ ಇಲ್ಲ. ಒಂದು ಹೋಗ್ತೀವಿ ಅಂತ ಹೋಗಿ ಬರಲಿಕ್ಕೆ ಹೆಚ್ಚು ಕಮ್ಮಿ ಬೆಳಗ್ಗೆ ಹೋದರೆ ಒಂದಿನ ಬೇಕು, ಅವತ್ತಿಡೀ ವೇಸ್ಟೇ ಅಂದ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಅವತ್ತು ನಂದು birthday ಇತ್ತು. ನನ್ನ birthday ಡೇಟು ಕೇಳಬೇಡಿ, ಈ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತಾಯಿದೆಯಾ ಅಂತ ಹೇಳ್ತೀರಾ. birthday ಇದ್ದಿದ್ದರಿಂದ ಎಲ್ಲರೂ ಅಲ್ಲೇ ಉಳ್ಕೊಂಡಿದ್ವಿ ಅಲ್ವಾ. ಮದುವೆ ಬೀಗರತನ ಆದಮೇಲೆ ಯಾರೂ ಹೋಗಿರಲಿಲ್ಲ, ಅಲ್ಲೇ ಉಳ್ಕೊಂಡಿದ್ವಿ ನಮ್ಮ ಮನೇಲೆ.
ನಮ್ಮ ಅತ್ತೆಯವ್ರುಗಳಿಗೂ ಎಲ್ಲರಿಗೂ ಅಷ್ಟೇ, ನಮ್ಮ ಅಪ್ಪನ ಕಂಡ್ರೆ ಜಾಸ್ತಿ ಪ್ರೀತಿ. ಅವ್ರು ಎಲ್ಲೇ ಇರಲಿ, ಯಾವುದೇ ಫಂಕ್ಷನ್ ಇರಲಿ, ಯಾರ ಮನೆಗೆ ಫಂಕ್ಷನಿಗೆ ಬಂದಿರಲಿ, ಅವ್ರು ನಮ್ಮ ಮನೆಯೇ ಇರೋಕ್ಕೆ ಖುಷಿ ಪಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದೊಂಥರ ಖುಷಿ ಅವ್ರಿಗೆ. ಅವ್ರಿಗೂ ಅವ್ರ ಅಪ್ಪನ ಮನೆ ಅನ್ನೋದು, ತಮ್ಮ ಅನ್ನೋ ಪ್ರೀತಿನೋ ಏನೋ, ಎಲ್ಲರೂ ದೊಡ್ಡಪ್ಪದಿರು ಎಲ್ಲರೂ ಇದ್ದಾರೆ, ಎಲ್ಲರ ಮನೆಗೂ ಹೋಗ್ತಾರೆ. ಆದ್ರೂ ಅವ್ರಿಗೆ ನಮ್ಮ ಅಪ್ಪಾಜಿ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಪ್ರೀತಿ. ಮತ್ತೆಂತ ಗೊತ್ತಾ, ನಮಗೆ ನಮ್ಮ ಅತ್ತೆಯವ್ರುಗಳಿದ್ದಾಗ ಹೋಗ್ಲಿಕ್ಕೆ ನಮಗೂ ಒಂಥರ ಖುಷಿನೇ. ನಾರ್ಮಲಾಗಿ ಇವಾಗ ಈ ಬೇಸಿಗೆ ರಜಾ ಅಂತ ಹೇಳಿದಾಗ ನಾವು ಮಕ್ಕಳು ಮಾತ್ರ ಹೋಗ್ತೀವಿ, ಆಗಲೂ ಚೆನ್ನಾಗಿರುತ್ತೆ. ಆದರೆ ಅತ್ತೆಯವ್ರುಗಳಿದ್ದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ enjoy ಮಾಡ್ತೀವಿ ನಾವು ಅಲ್ಲಿ ಲೈಫ್ನ. ತುಂಬ ಖುಷಿ. ಅವರು ನಮಗೆ ಅತ್ತೆಯವ್ರುಗಳು ಅಂತ ಹೇಳೋಕ್ಕಿಂತ ಒಂಥರ ಫ್ರೆಂಡ್ಸ್ಗಳಿದ್ದಂಗೆ. ಫ್ರೆಂಡ್ಸು ನಮ್ಮ ಅಮ್ಮನ ಥರ ಅವ್ರುಗಳೂ ಅಷ್ಟೇ. ಅಂದರೆ ನಮಗೂ ಏನೇ ಕಷ್ಟ ಆದ್ರೂ ಅಷ್ಟು ಬೇಗ ನಮಗೂ ಸ್ಪಂದಿಸ್ತಾರೆ. ಹಾಗೆ ನಮ್ಮ ಅಪ್ಪಂಗಾಗಲಿ ಯಾರಿಗೇ ಆಗಲಿ ನಮ್ಮ ಮನೆಯವ್ರಿಗಾಗಲಿ ಏನೇ ಕಷ್ಟ ಆದ್ರೂ ಟಕ್ಕಂತ ನಮ್ಮ ಅತ್ತೆಯವ್ರುಗಳು ಬಂದು ನಮಗೆ ಸಪೋರ್ಟ್ ಕೊಡ್ತಾರೆ. ತುಂಬ ಖುಷಿಯಾಗುತ್ತೆ. ಹಾಗೆ ಚಂದ ಏನಂತ ಹೇಳಿದ್ರೆ ಬಂಧುಗಳಿರಬೇಕು, ಒಂದು ಸಂಸಾರ ಅನ್ನೋದಿರಬೇಕು, ಆವಾಗಲೇ ಚಂದ ಅಲ್ಲ ಅದು. ಒಬ್ಬರು ಒಬ್ಬರು ಸೇರಿದಾಗ, ಎಲ್ಲರೂ ಒಟ್ಟಿಗೆ ಸೇರಿದಾಗ ಖುಷಿನೇ ಬೇರೆ ಫ್ರೆಂಡ್ಸ್. ಅದನ್ನ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮಗೂ ಅಷ್ಟೇ ನಮ್ಮ ಅತ್ತೆಯವ್ರನ್ನ ಕಂಡ್ರೆ ಜಾಸ್ತಿ ಪ್ರೀತಿ. ಹಾಗೆ ನಮ್ಮದು ಒಂಥರ ಹಳೆ, ಒಂಥರ ಅಲ್ಲ, ಹಳೆಯ ಮನೆ ಆದರೂ ಆ ಮನೆಯಲ್ಲಿ ಪ್ರೀತಿ, ವಿಶ್ವಾಸ, ನೆಮ್ಮದಿ ಎಲ್ಲ ಇದೆ. ಅದನ್ನು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮಗೆ ತುಂಬಿದ ಸಂಸಾರದಲ್ಲಿ ಇದ್ದು ಇದ್ದು ನಮಗೆ ಅದ್ರದ್ದು ಬೆಲೆ, ವ್ಯಾಲ್ಯೂಸ್ ಎಲ್ಲ ಗೊತ್ತಿದೆ. ಎಷ್ಟು ಜನ ಇರಲಿ, ಏನಿರಲಿ, ನಮ್ಗೆ ಏನು ಕಿರಿಕಿರಿ ಏನು ಅನ್ಸಲ್ಲ. ನಮಗೆ ಎಲ್ಲರೂ ಇದ್ದರೆ ಒಂಥರ ಸಂತೋಷ. ಯಾರು ಒಬ್ಬರು ಬಂದಿಲ್ವಾ ಅಂದರೆ ಅತ್ತೆ ಬಂದಿಲ್ವಾ, ಅವ್ರು ಬಂದಿಲ್ವಾ, ಇವ್ರು ಬಂದಿಲ್ವಾ ಅಂತ ಫೋನ್ ಮಾಡ್ಕೊಂಡು ಮಾಡ್ಕೊಂಡು ಬನ್ನಿ ಬನ್ನಿ ಯಾಕೆ ಬಂದಿಲ್ಲ ಅಂತ ಹೇಳಿ ಎಲ್ಲರೂ ಒಟ್ಟಿಗೆ ಸೇರೋ ಟೈಮ್ನಂತೂ ಮಿಸ್ ಮಾಡ್ಕೊಳಕ್ಕೆ ನಾವು ಇಷ್ಟನೇ ಪಡೋದಿಲ್ಲ. ಅದೇ ಥರ ನಮ್ಮ ಮನೆಗೆ ಸೇರಿರೋ ನನ್ನ ತಮ್ಮನ ಹೆಂಡ್ತಿನೂ ಕೂಡ, ಅವಳು ಕೂಡ ಈಗ ಅದಕ್ಕೆ ಅಡ್ಜಸ್ಟ್ ಫುಲ್ ಆಗಿಬಿಟ್ಟಿದ್ದಾಳೆ. ಅದರಿಂದ ನಮಗೆ ಯಾವ ಕಿರಿಕಿರಿನೂ ಇಲ್ಲ. ಎಲ್ರಿಗೂ ಆ ಜೀವನ ಒಂದು ಅಡ್ಜಸ್ಟ್ ಆಗಿಬಿಟ್ಟಿದೆ. ತಮ್ಮನ ಹೆಂಡ್ತಿನೂ ಅದೇ ಥರ ಇರೋದ್ರಿಂದ ಇನ್ನೂ ಸಮಸ್ಯೆ ಇಲ್ಲ. ಅವಳು ಕೂಡ ನಾವು ಫಸ್ಟ್ ನಾವು ಮದುವೆ ಆಗೋಕ್ಕಿಂತ ಮುಂಚೆ ಮನೆಗೆ ಬಂದವ್ರನ್ನ ಯಾವ ಥರ ನೋಡ್ತಿದ್ವಿ, ಅವಳು ಅದಕ್ಕಿಂತ ಹೆಚ್ಚಾಗೆ ಟ್ರೀಟ್ ಮಾಡ್ತಾಳೆ. ನಮಗಿಂತ ಒಂದು ಕೈ ಜಾಸ್ತಿನೇ ಅಂತ ಹೇಳಬೇಕು, ಅಷ್ಟೇ ಚೆನ್ನಾಗಿ ಟ್ರೀಟ್ ಮಾಡ್ತಾಳೆ. ಅದೆಲ್ಲ ಒಂಥರ ಖುಷಿ ಅನಿಸುತ್ತೆ. ಹಾಗೆ birthday ನಡೀತಾ ಇದೆ, ಒಂಥರ ಖುಷಿನೂ. ಅಯ್ಯೋ ಏನೋ ಹೇಳ್ಕೊಂಡು ಕಾಮಿಡಿ ಮಾಡಿಕೊಂಡು cake ಕಟ್ ಮಾಡ್ತಾ ಇದ್ವಿ. ಖುಷಿ, ಒಂದೊಂದು ವರ್ಷ ಜಾಸ್ತಿ ಮುಂದಕ್ಕೆ ಹೋಗಿ ಸೀನಿಯರ್ ಆಗ್ತಾಯಿದ್ದೀವಿ ಅನ್ನೋ ಖುಷಿನೂ ಕೂಡ. ನಮ್ಮಪ್ಪ ಅದು ನನ್ನ cake ತಿನ್ನಿಸಿದ್ದು ನನ್ನ ಫೇವ್ರೆಟ್.
First of all my favourite person ಅಂತ ಹೇಳಬೇಕು ನಮ್ಮ ಅಪ್ಪಾಜಿ. ನಮಗೆ ಎಲ್ರಿಗೂ, ಅದರಲ್ಲೂ ಎಸ್ಪೆಷಲಿ ಮಗಳದಿರ್ಗಂತೂ ಅಪ್ಪ ಅಂತ ಹೇಳಿದ್ರೆ ಫಸ್ಟ್ ಹೀರೋನೇ ಆಗಿರ್ತಾರೆ. ನನಗೆ ನಮ್ಮಮ್ಮನ ತುಂಬ ಇಷ್ಟ, ಆದರೆ ಅದಕ್ಕಿಂತ ಜಾಸ್ತಿ ನಮ್ಮ ಅಪ್ಪನ ಇಷ್ಟ. ನಮ್ಮ ಅಪ್ಪಾಜಿ ಏನು ಅಂತ ಹೇಳಿದ್ರು ನಮಗೆ ಬೈಯೋದಿಲ್ಲ ಆಯಿತಾ. ಖುಷಿ ಖುಷಿ ಅಂತ ಹೇಳಿದ್ರೆ ನಾವೇನು ನಾವು ತಪ್ಪು ಏನು ಮಾಡೋಕ್ಕೆ ಹೋಗೋದಿಲ್ಲ, ಅದಕ್ಕೆ ಅವ್ರು ಏನೂ ಹೇಳೋದಿಲ್ಲ. ಆದರೆ ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಸಪೋರ್ಟ್ ಮಾಡ್ತಾರೆ. ತುಂಬ ಸೈಲೆಂಟು, ತುಂಬ ಸಪೋರ್ಟ್ ಮಾಡ್ತಾರೆ. ಅದೇ ನಮ್ಮ ಅಪ್ಪಾಜಿಗೆ ಏನಾದ್ರು ಒಂಚೂರು ಅದು ತಲೆನೋವು ಜ್ವರ ಅಂತ ಏನೇ ಹೇಳಿದ್ರು ನಮ್ಮ ಮನಸ್ಸಿಗೆ ಅಷ್ಟೇ ನೋವಾಗುತ್ತೆ. ಅಪ್ಪ ಅಂದರೆ ಹಾಗೆ ಅಲ್ವಾ, ಸೆಂಟಿಮೆಂಟು. ಅಮ್ಮ ಅಂದರೆ ತುಂಬಾ ಇಷ್ಟ, ಅಮ್ಮನೂ ಇಷ್ಟನೇ, ಆ ಥರ ಅಂತಲ್ಲ. ಆದರೆ ಅಪ್ಪ ಅಂತ ಹೇಳೋದು ಒಂದು ಎಕ್ಸ್ಟ್ರಾ ಬಾಂಡಿಂಗ್ ನಮಗೆ ಅಂತ ಹೇಳ್ಬೋದು. ಅವರು ಕೂಡ ನಾವು ಹೋದಾಗ ವಾಪಸ್ ಬರಬೇಕಾದ್ರೆ ಹೋಗ್ತೀರಾ, ಹುಷಾರಾ, ಹಾಂ ಆರಾಮಾಗಿ ಹೋಗಿ ಅಂತೆಲ್ಲ ಹೇಳ್ತಾರಲ್ವ. ಅದೆಲ್ಲ ಒಂಥರ ವಾಪಸ್ ಬರಬೇಕಾದ್ರೆ ಅಪ್ಪನ ಮನೆಯಿಂದ ಒಂದು ಸ್ವಲ್ಪ ಊರು ದಾಟಿ ಒಂದು ಸ್ವಲ್ಪ ದೂರ ಬರೋಗಂಟ ಮನಸ್ಸಿಗೆ ಫೀಲ್ ಆಗ್ತಾ ಇರುತ್ತೆ. ಕೆಲವೊಂದು ಸರಿ husband ಜೊತೆ ಹೇಳ್ಕೊಳ್ಳೋಕ್ಕೂ ಆಗೋದಿಲ್ಲ, ಅಂದರೆ ಪಾಪ ಅವ್ರು ನನ್ನ ಅದಕ್ಕಿಂತ ಪ್ರೀತಿ ಮಾಡ್ತಾರೆ, ಆದರೂ ಕೆಲವೊಂದು ಸರಿ ಹೇಳ್ಕೊಳಕ್ಕೆ ಆಗೋದಿಲ್ಲ. ಆಮೇಲೆ ಬರ್ತಾ ಬರ್ತಾ ಸರಿಯಾಗ್ಬಿಡುತ್ತೆ. ಹಾಗೆ birthday ಖುಷಿಯಿಂದ ಆಯಿತು. ಅಂದರೆ ಈ birthday ಗೆ ಅವತ್ತು ನನ್ನ husband ಇರಲಿಲ್ಲ, ಅದೊಂದು ಸ್ವಲ್ಪ ಬೇಜಾರಾಯಿತು. ಅವ್ರು ಅಲ್ಲೇ ನಮ್ಮ ಮನೆಯಲ್ಲೇ ಇದ್ದರು, ನಾನು ಮಾತ್ರ ಇದ್ದಿದ್ದು, ನಾನು ಮಕ್ಕಳು ಮಾತ್ರ ಇಲ್ಲಿದ್ದಿದ್ದು. ಮದುವೆಗೆ ಬಂದಿದ್ರು ಅವ್ರು ನನ್ನ ಜೊತೆ, ಅಲ್ಲಿಂದ ಅವ್ರು ವಾಪಸ್ ಹೋಗ್ಬಿಟ್ಟಿದ್ರು. ನಾವು ಮಾತ್ರ ಒಂದೆರಡು ದಿನ ಇದ್ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ನೆಕ್ಸ್ಟ್ ಡೇ ಹೊರಡ್ತಿದ್ವಿ, ಆದರೂ birthday ದಿನ ಅವ್ರು ಇರಲಿಲ್ಲ, ಅದೊಂದು ಮಿಸ್ ಮಾಡಿಕೊಂಡೆ. ಆದರೂ ಎಲ್ಲರೂ ಇದ್ರಲ್ವಾ, ಸ್ವಲ್ಪ ಅದ್ರದ್ದು ನೆನಪು ಮರ್ತೋಯ್ತು. birthday ಎಲ್ಲ ಆಗೋದೇ ತಡ, ಇವನಬ್ಬ ಹೊಟ್ಟೇಶಿ ಹೊಟ್ಟೇಶಿ ಅಂದ್ಕೊಂಡು ಅಷ್ಟು ಬೇಗ ಆವಾಗಲೇ ಸೊಪ್ಪು ಕುಯ್ದಿದ್ದು ಅಲ್ವಾ, ಆಗಲೇ ಹಿಂದಿನ ವೀಡಿಯೋದಲ್ಲಿ ನೋಡಿದ್ರಲ್ವ, ಸಾಂಬಾರು ಮಾಡಾಗಿತ್ತು. ನಾವು ಎಲ್ಲರೂ ನಾನ್ ವೆಜ್ ತಿಂದು ಬೋರಾಗಿದೆ, ಉಪ್ಸಾರು ಮುದ್ದೆ ಮಾಡಿ ಒಳ್ಳೆ ಚಂದ ಇರುತ್ತೆ ಅಂತ ಹೇಳಿದ್ದಕ್ಕೆ ಉಪ್ಸಾರು ಮುದ್ದೆ ಮಾಡಿದರು. ಒಳ್ಳೆ ಭರ್ಜರಿ ಬ್ಯಾಟಿಂಗ್ ಮಾಡ್ತಾಯಿದ್ದಾನೆ. ಎಷ್ಟೊತ್ತಿಗೆ birthday ಆಗುತ್ತೆ ಅವನಿಗೆ cake ತಿನ್ನೋಕ್ಕಿಂತ ಹೆಚ್ಚಾಗಿ ಫಸ್ಟ್ ಊಟ ಮಾಡಬೇಕು ಅಂತ ಕಾಯ್ತಾ ಇದ್ದ, ಹಾಗೆ ಊಟ ಮಾಡ್ತಾಯಿದ್ದ. super ಡೂಪರ್ ಆಗಿತ್ತು ಉಪ್ಸಾರು ಮುದ್ದೆ, ಚಂದ ಅದು ಅಲ್ವಾ. ಉಪ್ಸಾರು ಮುದ್ದೆ ಅಂತ ಹೇಳಬೇಕಾದ್ರೆ ಅದ್ರದ್ದು ಟೇಸ್ಟೇ ಬೇರೆ, ಯಾವ ನಾನ್ ವೆಜ್ಗೂ ಕಮ್ಮಿ ಇರೋದಿಲ್ಲ.
ನಮ್ಮ ಹಳ್ಳಿ ಫುಡ್ ಫ್ರೆಂಡ್ಸ್.
ಇವನು ಬರೀ ಬಿಲ್ಡಪ್ಪು. ಇಲ್ಲ, ಅವ್ನು ನನ್ನ ಮಗ ತಿಂತಾನೆ ಮುದ್ದೆ ಎಲ್ಲ ಊಟ ಮಾಡ್ತಾನೆ, ಬಿಲ್ಡಪ್ ಗಿಲ್ಡಪ್ ಅಂತೇನಿಲ್ಲ. ಹಾಗೆ ಈ birthday ಎಲ್ಲ ಆದಮೇಲೆ ಈ ಬ್ಲಾಸ್ಟರ್ ಇರುತ್ತೆ ಅಲ್ವಾ, ಹಿಂಗೆ ಬ್ಲಾಸ್ಟ್ ಮಾಡಿದ್ವಾ, ಅದು ಮ್ಯಾಟ್ ಮೇಲೆಲ್ಲ ಆಗುತ್ತೆ ಅಂತ ಫಸ್ಟೇ ಎತ್ಬಿಟ್ಟಿದ್ವಿ. ಆದರೂ ಫುಲ್ಲು ಮೇಲೆ ಮಚ್ಪಾರು ಅಂತ ಹೇಳ್ತೀವಿ, ನೀವೇನು ಹೇಳ್ತೀರೋ ಗೊತ್ತಿಲ್ಲ, ಅದ್ರ ಮೇಲೆ ನೆಲದ ಮೇಲೆ ಎಲ್ಲ ಬಿದ್ದಿತ್ತು. ಅದನ್ನ ನಾನೇ ಕಸನ ತೊಡಿತಾ ಇದ್ನ, ಅದಕ್ಕೆ ತಮಾಷೆ ಮಾಡ್ತಾಯಿದ್ರು, birthday ಗಿಫ್ಟು ಇವಾಗ ಬ್ಲಾಸ್ಟರ್ ಮಾಡಿದ್ನೆಲ್ಲ ತೊಡಿಬೇಕು, ಅದೇ ನಿನಗೆ ಗಿಫ್ಟು ಅಂತ.
ಹಾಗೆ enjoy ಮಾಡ್ಕೊಂಡು ಆ ದಿನ ಕಳೆದಿದ್ದೇ ಗೊತ್ತಾಗಿಲ್ಲ. ನೆಕ್ಸ್ಟ್ ಡೇ ಪುನಃ ವಾಪಸ್ ನಮ್ಮ ಊರು ವಿರಾಜಪೇಟೆ ಕಡೆ ಹೊರಟ್ವಿ. ಆದರೆ ಪುನಃ ಒಂದಿನ ಅಲ್ಲ, 2 ದಿನ ಬಿಟ್ಟು ಪುನಃ ನಮ್ಮೂರಿಗೆ ಬರ್ತೀವಿ. ಹಳ್ಳಿದೇ ವಿಡಿಯೋ ಪುನಃ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪುನಃ ನಾನು ಯಾಕೆ ಊರಿಗೆ ಬಂದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಇದು ನಮಗೆ ಮಗನ ಕರ್ಕೊಬಂದಿದೆ, ಅವನಿಗೆ ಮೀನು ಇಷ್ಟ ಅಂತ ಹೇಳ್ದ, ಅದಕ್ಕೆ ಮೀನು ತಗೊಂಡು ಇವತ್ತು ಭರ್ಜರಿ ಫಿಶ್ ಫ್ರೈ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದೀನಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಬರ್ಬೇಕಾದ್ರೆ ತಂಗಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.